ಕ್ರೀಡಾಪಟುಗಳು ಸ್ನೇಹ ಪ್ರೀತಿ ಬೆಳೆಯಲು ಎಲ್ಲ ವರ್ಗದವರು ಇಂತಹ ಕ್ರೀಡಾ ಮನೋಭಾವ ಬೆಳೆಸಿಕೊಳ್ಳಬೇಕು ಎಂದು ಪಟ್ಟಣ ಪಂಚಾಯಿತಿ ಮುಖ್ಯ ಅಧಿಕಾರಿ ಓ ಶ್ರೀನಿವಾಸ್ ಹೇಳಿದ್ದಾರೆ. ಬುಧವಾರ ಪಟ್ಟಣ ಪಂಚಾಯಿತಿ ವ್ಯಾಪ್ತಿಯ ಜಾಗನೂರಹಟ್ಟಿ ಗ್ರಾಮದ ಕ್ರಿಕೆಟ್ ಕ್ರೀಡಾಂಗಣ ಆವರಣದಲ್ಲಿ ಶ್ರೀ ಗಾದೀಶ್ವರ ಕ್ರಿಕೆಟ್ ವತಿಯಿಂದ ದಿವಂಗತ ಬಿ ಶೇಖರಪ್ಪ ಅವರ ಸ್ಮರಣಾರ್ಥವಾಗಿ 8ನೇ ಬಾರಿಗೆ ಜಾಗನೂರಹಟ್ಟಿ ಪ್ರೀಮಿಯರ್ ಲೀಗ್ ಕ್ರಿಕೆಟ್ ಕ್ರೀಡಾಕೂಟವನ್ನು ಟೇಪ್ ಕತ್ತರಿಸುವ ಮೂಲಕ ಉದ್ಘಾಟಿಸಿ ಮಾತನಾಡಿದರು.
ಈ ಎಲ್ಲ ಒಟ್ಟು ನಮ್ಮ ಪಟ್ಟಣ ಪಂಚಾಯತ್ ವ್ಯಾಪ್ತಿಯಲ್ಲಿ ಎಲ್ಲ ಗ್ರಾಮದ ಹಳ್ಳಿ ಯುವಕರು ಅಂದರೆ ಕ್ರೀಡಾ ಮನೋಭಾವನ ಬೆಳೆಸ್ಕೊಂಡು, ಅಂದರೆ ಈ ಕ್ರೀಡಾ ಮನೋಭಾವ ಏನಪ್ಪ ಅಂತಂದರೆ ಸ್ನೇಹ ಪ್ರೀತಿ ಬೆಳೆಯೋಕ್ಕೋಸ್ಕರ ಎಲ್ಲ ವರ್ಗದವರು ಇಂಥ ಕ್ರೀಡೆಯನ್ನು ಆಡ್ತಾ ಅಥವಾ ಬೇರೆ ಬೇರೆ ಎಲ್ಲ ಕ್ರೀಡೆಗಳಲ್ಲಿ ಇನ್ವಾಲ್ವ್ ಆಗಿ ಎಲ್ಲರೂ ಒಂದು ಏನೋ ಆರೋಗ್ಯವಾಗಿ ಮತ್ತು ದೇಹ ಬೆಳವಣಿಗೆಗೋಸ್ಕರ ಮತ್ತು ಇನ್ನೂ ಹೆಚ್ಚಿನದಾಗಿ ಒಟ್ಟು ಎಲ್ಲರೂ ಒಳ್ಳೆಯ ಮನೋಭಾವದಿಂದ ಯಾವುದೇ ಗಲಾಟೆ ಮತ್ತು ಇನ್ನೂ ಏನೂ ಮಾಡದಿಲ್ಲ ಸ್ನೇಹ ಪ್ರೀತಿಯಿಂದ ಈ ಕ್ರೀಡೆಯನ್ನು ಆಡಿ ಎಲ್ಲರೂ ಒಂದೇ ಸಹಕಾರ ಮನೋಭಾವದಿಂದ ಆಡೋಕ್ಕೆ ನಾನು ಇವರಿಗೆ ಎಲ್ಲರಿಗೂ ಒಂದು ಕಿವಿ ಮಾತು ನಾನು ಹೇಳ್ತೀನಿ.
ನಮ್ಮ ಜಾಗನರಟ್ಟಿ ಗ್ರಾಮದಲ್ಲಿ ನಮ್ಮ ಮಾದನಹಟ್ಟಿ ಮತ್ತು ಗ್ರಾಮನಹಟ್ಟಿ ಯುವಕರು ಮಾದನಹಟ್ಟಿ ಜಾಗನರಟ್ಟಿಯಲ್ಲೇ ಒಂದು ಪ್ರತಿ ವರ್ಷ ಕೂಡ ಇಲ್ಲಿ ಕ್ರಿಕೆಟ್ ಟೂರ್ನಮೆಂಟ್ ಇರುತ್ತೆ. ಈ ಒಂದು ಟೂರ್ನಮೆಂಟ್ ಇವತ್ತು ನಮ್ಮ ಈ ಒಂದು ತಾಂಡದ ನಾಯಕ ಅಂದರೆ ಟೀಮ್ ಒಬ್ಬ ನಾಯಕ ಒಬ್ಬ ಹುಡುಗ ಇದ್ದ ಶೇಖರ್ ಅಂತೇಳಿ, ಅವನ ಜ್ಞಾಪನಾರ್ಥಕವಾಗಿ ಜನರಟ್ಟಿಯಲ್ಲಿ ಈ ಕ್ರಿಕೆಟ್ ಟೂರ್ನಮೆಂಟ್ ನಡೆಯುವ ಸಂದರ್ಭದಲ್ಲಿ ನಾವೆಲ್ಲ ಬಂದು ಇವತ್ತು ಈ ನಮ್ಮ ಸ್ಪೋರ್ಟ್ಸ್ ಹುಡುಗರಿಗೆ ಹೇಳೋದೇನೆಂದ್ರೆ ಅವರ ಒಂದು ದೇಹ ಮತ್ತು ಎಲ್ಲ ಆರೋಗ್ಯವಾಗಿ ಇಟ್ಕೊಳ್ಳಲು ಒಂದು ಕ್ರೀಡೆ ಭಾಳ ಉತ್ತಮವಾಗಿರುತ್ತೆ. ಅದರಿಂದ ಈ ಪ್ರತಿ ವರ್ಷ ಕೂಡ ಭಾಳ ಸುಂದರವಾಗಿ ಚೆನ್ನಾಗೇ ಕ್ರಿಕೆಟ್ ಇಲ್ಲಿ ನಡೆಸ್ತಾ ಇದ್ದಾರೆ. ನಮ್ಮ ರಕ್ಷಣಾ ವೇದಿಕೆ ಅಧ್ಯಕ್ಷರು ಮತ್ತು ಸದಸ್ಯರುಗಳು ಮತ್ತು ಪಟ್ಟಣ ಪಂಚಾಯತ್ ಸದಸ್ಯರು ಮತ್ತು ನಮ್ಮ ಮುಖ್ಯಾಧಿಕಾರಿಗಳು ಪಟ್ಟಣ ಪಂಚಾಯತಿ ಮತ್ತು ಪತ್ರಿಕೆಯವರು ಕೂಡ ಒಳ್ಳೆಯ ಸಹಕಾರ ಇರುತ್ತೆ ನಮ್ಮ ಗ್ರಾಮದಲ್ಲಿ ಯಾವುದೇ ಒಂದು ಕಾರ್ಯಕ್ರಮ ನಡೆಯಲಿ. ಇವರೆಲ್ಲರೂ ಇವತ್ತು ಬಂದು ಈ ಉದ್ಘಾಟನೆ ಮಾಡಿದ್ದಾರೆ. ಎಷ್ಟು ದಿನ ಇದು ಕ್ರಿಕೆಟ್ ಆಡ್ತಾರೆ ಅಷ್ಟು ದಿನ ಎಲ್ಲರೂ ಖುಷಿಯಾಗಿ, ಅಂದರೆ ಸೋಲು ಗೆಲುವು ಸಹಜ.
ಪಟ್ಟಣ ಪಂಚಾಯಿತಿ ಮಾಜಿ ಸದಸ್ಯ ಬಸಪ್ಪ ನಾಯ್ಕ ಮಾತನಾಡಿದರು. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಮಂಜುನಾಥ ಮಾತನಾಡಿ, ಕ್ರೀಡಾಪಟುಗಳಿಗೆ ಜಾಗನೂರಹಟ್ಟಿ ಕ್ರೀಡಾಂಗಣ ಕೊರತೆ ಇದೆ. ಮುಖ್ಯಾಧಿಕಾರಿಗಳು ಸ್ಥಳವನ್ನ ಗುರುತಿಸಿ ಕ್ರೀಡಾಂಗಣವನ್ನ ಆಯೋಜನೆ ಮಾಡಬೇಕು. ಇಲ್ಲಿನ ಸರ್ಕಾರಿ ಜಮೀನು ಇದ್ದು ಕ್ರೀಡಾಂಗಣ ಕಲ್ಪಿಸಿಕೊಡಬೇಕು ಎಂದು ಮನವಿ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಪಟ್ಟಣ ಪಂಚಾಯಿತಿ ಸದಸ್ಯ ಹಾಗೂ ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಪಿ ತಿಪ್ಪೇಸ್ವಾಮಿ, ಗ್ರಾಮಸ್ಥರಾದ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಓಬಯ್ಯ, ಮಾಜಿ ಗ್ರಾಮ ಪಂಚಾಯಿತಿ ಸದಸ್ಯರಾದ ಗೊಂಚಿಗಾರ್ ಪಾಲಯ್ಯ, ಸಣ್ಣಜ್ಜಯ್ಯ ತಿಪ್ಪೇಸ್ವಾಮಿ, ಶ್ರೀಮತಿ ತಿಪ್ಪಮ್ಮ, ಬಡಸೂರಯ್ಯ, ತಿಪ್ಪೇಸ್ವಾಮಿ, ಪಾಲಯ್ಯ, ಮಾಜಿ ಪಟ್ಟಣ ಪಂಚಾಯಿತಿ ಸದಸ್ಯೆ ಸಿದ್ದಲಿಂಗಮ್ಮ ನಾಗರಾಜ, ಕರವೇ ಕನ್ನಡ ಸೇನೆ ತಾಲೂಕು ಅಧ್ಯಕ್ಷ ಪಿ ಮುತ್ತಯ್ಯ ಜಾಗನೂರಹಟ್ಟಿ, ಕರವೇ ಹೋಬಳಿ ಅಧ್ಯಕ್ಷ ಪ್ರಕಾಶ್, ಕ್ರೀಡಾಭಿಮಾನಿಗಳು ಹಾಗೂ ಸಮಸ್ತ ಗ್ರಾಮಸ್ಥರು ಹಾಜರಿದ್ದರು.